ये ले, सीधा बैठ। अगर टेढ़ा बैठा, मैंने देखा वीडियो में तो टेढ़ा है। मैं बहुत मारूंगा जाने से। सीधा।
ಚಿಕ್ಕು.
उसको छू, चो मार जोर से।
कट गया। क्या कह रही है वो?
ಆಯ್, ಇಲ್ಲಿ ನೋಡ್ರಿ, ನಾ ಮಿಕ್ಕು ನೋಡ್ರಿ. ಮಿಕ್ಕು, ಬಾ, ಮನೆಗೆ ಹೋಗಮ್, ಮನೆಗೆ ಹೋಗಮ್ ಬಾ. ಹಂಗೆಲ್ಲ ಮಾಡಬಾರ್ದು ಮಿಕ್ಕು.
ये मेरे मामा दिए थे अपने दामाद को, इस चांदी का त्योहार है।
ಹೊಟ್ಟಿ ಭಾಳ ಅಂದ್ರೆ ಭಾಳ ಬ್ಯಾನಿ ಆಗ್ಲಕತ್ತದ ನೋಡ್ರಿ ನಂದು. ಏನಾರೇ ಕಾಂಡಾಗಂಗೆ ಕಾಣಿಸಕತ್ತದ. ನಮ್ಮ ಕೈಯಾಗ್ರೆ ಇಲ್ಲಲ್ರಿ ಫ್ರೆಂಡ್ಸ್, ಹೌದು, ದೇವ್ರು ಕೊಟ್ಟಿದ್ದದ. ಎಲ್ರಿಗೂ ಬೆಳಗಿನ ಶುಭೋದಯ, good morning. Welcome to Ambika Santosh kutumba vlogs. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ನೋಡಮ್ಮಿ. ಇಷ್ಟು ಟೈಮ್ ಆಗ್ಯದ್ರಿ ಈಗ, ಎಕ್ದಮ್ ಜಗ್ಗಿ ಟೈಮ್ ಆಗ್ಬಿಟ್ಟದ. ಈಗ ಮಾತಾಡೋಷ್ಟು ಟೈಮ್ ಇಲ್ಲ ಅಂತ ಅಲ್ಲಿ ಹಂಗಾಗ್ಯದ. ಸೊ ಈಗ ನಾ ಜಲ್ದಿ ಜಲ್ದಿ ಈಗ ಏನು ಮಾಡಕತ್ತೀನಿ ಅಂದ್ರೆ ಇಡ್ಲಿ, ಸಾಂಬಾರ್, ಚಟ್ನಿ. ಇದ್ರಾಗ ಈಗ ಚಟ್ನಿ ಅದ ರೀ ಫ್ರೆಂಡ್ಸ್, ಇದ್ರಾಗ ಸಾಂಬಾರ್ ಅದ ರೀ. ಆ್ಯಂಡ್ ಇಲ್ಲಿ ನೋಡ್ರಿ, ಈಗ ಬಿಸಿ ಬಿಸಿ ಈಗ ಇಡ್ಲಿನೂ ರೆಡಿ ಆಗ್ಬಿಟ್ಟಾವ. ಸೊ ಜಲ್ದಿಗೆ ಚಟ್ನಿ ಭಾಂಡೆ ಹೊಡೆದು ಸೀದಾ ಸಂತೋಷರಿಗೆ ಪ್ಯಾಕ್ ಮಾಡ್ಕೊಡೋ. ಇನ್ನೂ ಲೇಟ್ ಆಗಿದ್ರೆ ನೀನು ತೊಗೊಂಡು ಹೋಗಿಲ್ರಿ ಅವರು. ಅದಕ್ಕೋಸ್ಕರ ಈಗ ಮಾಡಕತ್ತೀನಿ ಎಕ್ದಮ್ ಜಲ್ದಿ ಜಲ್ದಿ. ಸೊ ಈಗ ಫಾಸ್ಟಾಗಿ ಮಾಡಮ್.
ನೋಡ್ರಿ, ನಮ್ಮ ಮಮ್ಮಿಗೆ ಇನ್ನೊಂದು ಸಲುವಾಗಿ ಮಾಡ್ಲತ್ತಾಳ.
ಮತ್ತು ಇನ್ನೊಂದಿಷ್ಟು ಅಕ್ಕಿ ನೆನೆ ಇಟ್ಟಿದ್ದೆ, ಬ್ಯಾಳೆ ನೆನೆ ಇಟ್ಟಿದ್ದು, ಈಗ ಅದು ಇದು ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್, ನಾ ಪೀಸಕತ್ತೀನಿ ನೋಡ್ರಿ. ಸಂತೋಷಾಗ ಚಟ್ನಿ, ಸಾಂಬಾರು, ಇಡ್ಲಿ ಅವನಿಗೆ ಕೊಟ್ಟು ಕಳ್ಸೀನಿ. ಚಿಕ್ಕಿಗಂದ್ರ ಸೋಯಾಬೀನ್ ಪಲ್ಯ, ಚಪಾತಿ ಬೇಕಂತಂದ್ರು ಅವನಿಗೆ ಅದು ಕೊಟ್ಟು ಕಳ್ಸಿನ. ಈಗ ಮಾಡಿನ ಇಲ್ಲ ಮೀಕು. ಇಷ್ಟು ನಾನ್ ಸ್ಟಾಪ್ ಕೆಲಸ ನಡೆದ್ರಿ, ಎಕ್ದಮ್ ಭಯಂಕರ. ಈಗ ಮತ್ತೆ ಇವ್ನಿಗೆ ಟೈಮ್ ಅದ ಅದಕ್ಕೆ ಪೀಸ್ ಕೇಸಿನ ಭಾವಿದ ಮಿಕ್ಸರ್ ಕೊಡಬೇಕು. ಸೊ ಅದಕ್ಕೆ ಅಕ್ಕಿ ಪೀಸ್ಕೊಂಡು ಅಕ್ಕಿ ಕೊಡ್ತೀನಿ. ಈಗ ಒಂದಿಷ್ಟು ಅಕ್ಕಿ ನೆನೆ ಇಟ್ಟಿದ್ದೆ, ಒಂದಿಷ್ಟು ಬಾಯಿ ನೆನೆ ಇಟ್ಟಿದ್ದು ಹಾಕಿನಿ. ಪಡ್ರೆ ಮಾಡ್ಬೇಕು, ಏನಾರೇ ಮಾಡ್ಬೇಕಂತ ಈಸಿನ ಜಲ್ದಿ ಮಾಡಾಮೇಲೆ.
ನೋಡಿ, ಅದಕ್ಕೆ ಮಮ್ಮಿಗೆ ನನ್ನ ಸಲುವಾಗ ಮತ್ತು ಸಣ್ಣ ಸಲುವಾಗ ರೊಟ್ಟಿ ಮತ್ತು ಚಾ ಮಾಡ್ಲತ್ತಾಳ. ಸಣ್ಣಾಟ ಆಗ್ಯದ.
<laughs> ಇದು ಸಣ್ಣಟ್ಟಾಗ್ಯದ.
ಹಾಂ. ಈಗ ಸಣ್ಣ.
ಮಿಕ್ಕು ಸಲುವಾಗಿ ನೋಡ್ರಿ ಇದು ಮಾಡೀನಿ, ಫುಲ್ಕೆ ಮಾಡೀನಿ. ಮತ್ತು ವಿಬ್ಬ ಸಲುವಾಗ ಚಾ ಪರೋಟ ತಿನ್ಬೇಕಂತ ಕೇಸಿನ ಈಗ ಚಾ ಪರೋಟನು ಮಾಡೀನಿ ನೋಡ್ರಿ ಫ್ರೆಂಡ್ಸ್ ನಾನು. ಅವ್ರು ಕಾಫಿ ಕುಡ್ದು ಹೋಗ್ಯಾರ ಅವ್ರಿಬ್ರು ಅಪ್ಪ ಮಕ್ಕಳು. ನಾನ್ ಸ್ಟಾಪ್ ಕೆಲಸ ಆಗ್ಯದ ನೋಡ್ರಿ ಎಕ್ದಮ್. ಇಷ್ಟು ಗರ್ಮಿ ಹತ್ಲತ್ತದ, ಇನ್ನ ಬಟ್ಟೆ ಒಗಿಬೇಕ್ರಿ ಫ್ರೆಂಡ್ಸ್. ಇಸು ಭಾಂಡೆ ತಿಕ್ಬೇಕು, ಕಸ ಗುಡಿಸ್ಬೇಕು, ಮನೆಗಿಂದೆಲ್ಲ ಕೆಲಸ ಮಾಡ್ಬೇಕು, ಸ್ನಾನ ಮಾಡ್ಬೇಕು, ಕ್ಲಾಸಿಗೆ ಹೋಗ್ಬೇಕು. ಎಕ್ದಮ್ ನಾನ್ ಸ್ಟಾಪ್. ಜಲ್ದಿ ಜಲ್ದಿ ಮಾಡಮ್ಮ ಕೆಲಸ.
ಬರ್ರಿ ಈಗ ಚಾ ಪರಾಟ ತಿನ್ನಮ್ಮಂತ. ನೋಡಿ, ನಮ್ಮ ಇಕ್ಕಣನ ಕಲ್ತ್ಕೆಸಿನ ಈಗ ಚಾ ಪರಾಟ ತಿಲ್ಲತ್ತೀವಿ. ಆಮೇಲೆ ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ ಎಕ್ದಮ್ ಆರಾಮ್ಸೆ. ಹಾಂ ಮಿಕ್ಕು, ಏನು ಹರ್ಷಿತ್? ಏನೋ ರೆಡಿ ಆಗ್ಬೇಕ್ರಿ ಈಗ. ಯಾಕಂದ್ರೆ ಬಟ್ಟೆ ಕೂಡ ನಂದು ಪಲ್ಲ ಚಾ ಕುಡಿಯಂಬ ಮಮ್ಮ ಅಂತಂದಿದ್ದ, ಹ್ಞೂ ಮಮ್ಮಿ ಅಂತಂದಾನ. ಚಾ ಕುಡ್ಲಿತ್ತೀವಿ ಇಬ್ರು ಕಲ್ತು. ನೋಡ್ರಿ, ಈಗ ಬೆಡ್ಶೀಟ್ ಅದು ಎಲ್ಲ ಝಾಡಿಸ್ಕೊಂಡಿನಿ. ಬಟ್ ಬೆಡ್ಶೀಟ್ ಹಾಕಬೇಕಿದ್ದು ಚಂದನದ ಬರೀ ಝಾಡಿಸ್ಕೊಂಡು ಕಸ ಅದು ಗುಡಿಸ್ಕೊಂಡಿನಿ. ಯಾಕಂದ್ರೆ ಟೈಮ್ ಎಲ್ಲ ಕತ್ತದ ಅಂತ ಕೇಸಿನ ಮನೇಲಿ ಫೋನ್ ಮೇಲೆ ಮಾತಾಡ್ಕೊತ ಕುಂತಿದ್ದೆ. ಬಟ್ಟೆದು ಎಲ್ಲ ಒಗೆದು ಬಿಟ್ಟೆ ನೋಡ್ರಿ. ಈಗ ಏನಿಲ್ಲ, ಬರೀ ಭಾಂಡೆ ತಿಕ್ಕಬೇಕು. ಅದಕ್ಕೆ ಸರ ಸರ ಮಾಡ್ಕೊಂಡ್ಬಿಡ್ತೀನಿ ಬಟ್ಟೆ ಇಟ್ಟು ಕೇಸಿನ. ಈಗ ಜಲ್ದಿ ಜಲ್ದಿ ಎಕ್ದಮ್ ಫಾಸ್ಟ್ ಕೆಲಸ ಮಾಡ. ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡಾಮಿ. ನಂದು ಸ್ನಾನ ಅದು ಎಲ್ಲ ಐತಿ. ಈಗ ನಾನು ಮಸ್ತ್ ಈಗ ರೆಡಿ ಆತೀನಿ. ಈಗ ನಾಷ್ಟ ಮಾಡ್ಕೆಸಿನ. ಯಪ್ಪ, ಹೊಟ್ಟಿರಿ ಹಿಂಗೆ ಬ್ಯಾನಿ ಅಲ್ಲತ್ತದ್ರಿ ಏಕ್ದಮ್ ಜಗ್ಗಿ. ನನಗೆ ಅನ್ಸ್ಲತ್ತದ ಎಲ್ಲಿ ಪೀರಿಯಡ್ ಆಗ್ತದೆ ನನ್ನ ಕೇಸಿನ. ಹೊಟ್ಟಿ ಭಾಳ ಉಬ್ಬೈತ್ರಿ ನಂದು ಈಗ. ಫುಲ್ ಏಕ್ದಮ್ ಟೈಟ್ ಟೈಟ್ ಆಗ್ಬಿಟ್ಟದ ಹೊಟ್ಟಿ ಫುಲ್ಲ. ನಾಷ್ಟ ಮಾಡ್ಬೇಕಂದ್ರೆ ನಾಷ್ಟಾರೇ ಹೈಕೊಂಬಂದಿನಿ, ತಿಂತೀನೋ ಬಿಡ್ತೀನೋ ಗೊತ್ತಿಲ್ಲ. ಮನೆದೆಲ್ಲ ಕೆಲಸ ಐತೆ ನೋಡ್ರಿ ಫ್ರೆಂಡ್ಸ. ಬಟ್ಟೆ ಗಿಟ್ಟೆ ಎಲ್ಲ ಹಿಂಡಿ ಕೆಸಿನ್ರಿ, ಎಲ್ಲ ಮಷಿನ್ನಾಗ ಹಾಕ್ಬಿಟ್ಟಿನಿ. ಒಣಗ್ಯಾವ, ಈಗ ಹೊರಗೆ ಒಣಗಿಸ್ಬೇಕು ನಾಷ್ಟ ಮಾಡಿ ಕೆಸಿನ. ಭಾಂಡೆ ತಿಕ್ಲಿಲ್ಲ ರೀ, ಯಾಕೋ ಒಲ್ಲ ಅನ್ನಿಸ್ಲತ್ತಿತ್ತು, ಯಾಕೋ ನೆಗಡಿ ನೆಗಡಿ ಆಲತ್ತದ. ಬಟ್ಟೆ ಒಂದೇ ಫಿನಿಶ್ ಮಾಡೀನಿ, ಭಾಂಡೆ ಬೇಕಾದ್ರೆ ಮಧ್ಯಾಹ್ನ ತಿಕ್ಬೇಕಂತ ಕೆಸಿನ. ಸೊ ರೆಡಿಯಾಗಿ ನಾಷ್ಟ ಮಾಡಿ ಕ್ಲಾಸಿಗೆ ಹೋಗಮ್. ನೋಡಿ ಫ್ರೆಂಡ್ಸ್, ನಂದು ನಾಷ್ಟ ಅದು ಇತ್ತು, ರೆಡಿಯಾಗಿ ನೋಡ್ರಿ. ನಾನು ಕ್ಲಾಸಿಗೆ ಹೋಗ್ಲಕ್ಕ. ತೊ ಬರೀಗ ಕ್ಲಾಸಿಗೆ ಹೋಗಮ್ ಈಗ. ಬಿಸಿಲೇ ಇಷ್ಟದ ರೀ, ಫುಲ್ ಬಿಸಿಲು ಅಂದ್ರೆ ಬಿಸಿಲು, ಉಬ್ಬಾರ ಅಂದ್ರೆ ಉಬ್ಬಾರ ಅದ ನೋಡ್ರಿ ಫ್ರೆಂಡ್ಸ್. ಖುಷ್ಬು ಫೈಲ್ ಮಾಡ್ಯಾಳ, ಭಾರಿ ಚಂದದ ನೋಡ್ರಿ. ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ ಪಿಕ್ ನೋಡ್ರಿ, ಪಿಕ್ ವಾ ಸೂಪರ್ ಆಯಾ ಪಿಕ್ तो ಚಂದ ಮಾಡ್ಯಾಳ ಇಲ್ರಿ. मुझे मैंने तब से बोला कि ये क्यों बनाए, नोटबुक में बनाती ना तो वो सेफ रहता। अगर किसी बच्चे के हाथ में चल गया, फाड़ के टार टूट
बच्चे प्रोफेशनल प्रोफेशनल होता है, हमारे घर में कोई बच्चा ही नहीं है।
अच्छा, ये ले, कितनी शानी है देखो।
इसीलिए तो बनाई है।
हाँ, फ्यूचर में क्या करेंगे?
फ्यूचर में भी प्रोफेशनल है।
अगर कोई नहीं संभाल के रखता, बोलने की बात है।
अगर हम चाहें
आपको केक अच्छा लगा? अच्छा लगा केक? खा लिया ना सारा? सारा केक खा लिया? अच्छा लगा? ಎಷ್ಟು ಕ್ಯೂಟ್ ಕಾಣಿಸ್ಲತ್ತಾಳ ನೋಡ್ರಿ ಈಗ. तेरे मुंह पे केक लग गया, केक लग गया तेरे मुंह पे। ನೋಡ್ರಿ, ಈಗ ನಮ್ಮ ಮ್ಯಾಮ್ ಈಗ ಮೇಕಪ್ ಡೆಮೋ ಹೇಳತ್ತಾರ ನಮಗ. ये पूरा साड़ी पहना दिया लड़की ने, मस्त लग रहा है, मस्त। पीछे से दिख ही नहीं रही, दिख ही नहीं रही पीछे से। मैं वही बोल रही हूँ।
अच्छा लगेगा।
ऑन है यार। अच्छा, ये मम्मा भूतनी लगेगी, उसके बाद फिर आ जाएगी।
ये लिपस्टिक पैसे दे के मेकअप करवाओ, उसके बाद बोलते हैं भूतनी लगे तो कितना बुरा।
मैम को ऐसे अच्छा होगा।
प्रैक्टिस के लिए लगता।
रेणु मैम क्या होगा? रेणु मैम क्या होगा? अग्रीमेंट, अग्रीमेंट, हाँ, अग्रीमेंट करवाओगे नेक्स्ट टाइम से हर एक चीज का। हाँ।
नंबर मैम को दिलवा लेना।
लिखित में लिखाओ, हर एक चीज अब लिखित में होगी। अब मैम ने बोल दिया है, मतलब बोल दिया। आप भी लिखित, आपकी मॉडल आ रही है, नहीं आ रही है?
आ रही है।
बॉन्ड पेपर पे साइन करवाना।
मेरी मॉडल आप हो।
अच्छा, मैं हूँ तेरी मॉडल? बताओ, बताओ, कितनी चालाक
आपने बोला था कल ये निधि बन
ये बोली थी तेरी चाची आने
वो मना उसने तो बनोगी?
चाची
इसका मॉडल बन
चाची।
चलो ठीक है।
उसे मना कर रही है तो कभी बन जाना यार।
ನೋಡ್ರಿ, ಅವ್ರು ಪ್ರೆಗ್ನೆನ್ಸಿ ಶೂಟ್ ಮಾಡತ್ತಾರ, ಬಟ್ ನಾ ಪ್ರೆಗ್ನೆಂಟ್ ತೋರಿಸ್ತೀನಿ. सबसे ज्यादा पेट तो ये मेरा ही दिख रहा है. ಹೆಂಗ್ ಕಾಣಿಸ್ಲತ್ತೀನಿ ರೀ? 9 ಮಂತ್ ಕಂಪ್ಲೀಟ್ ಆಗಿ.
मैम, एक वो वाला बैलून वाला वीडियो बना
कैसा लग रहा है? हाँ? वो ऐसा फोड़ने वाला?
नहीं, जो सब जो जिसके नहीं रहते पहले बैलून लगा के हाँ।
हाँ, ये पहले पता होता ना तो मस्त थोड़ा अलग अलग करते हैं।
हैं? अरे
गोद भराई करते फिर।
इसके कई सारे वीडियो भी देखे तो मुझे ये हेयर स्टाइल ऊपर से जब यूं करके हम करते हैं ना, तो हेयर स्टाइल खुला खुला अच्छा लग रहा है, इसलिए मैंने शायद नहीं किया।
इधर सही से खड़ी रहो।
क्योंकि ये तो फिर शादी वाले में आ गए ना सारे।
साक्षी, वहाँ पे ना ब्लैक कलर का वो पिन है ना, वो दियो बेटी।
क्लीन चाहिए।
देखो, हाँ, मैंने इसलिए
वहाँ है।
दीदी को तैयार कर दीजिए आप।
हाँ, वही, वो भी फोटो खिंचवा लेंगे ना।
ये देखो, ऐसे कर सकते हो।
नीचे है, वो है ना वहाँ पे। अरे, और थोड़ा सा पाउडर भी दे दो इधर।
हाँ, ऐसे कर देते हैं, सिंपल।
रुक, इधर देखो।
बाल भी लंबे हैं ना।
हाँ, ये।
है ना पैलेट पे। हमें इसको खत्म कर दो।
पाउडर, हाँ, और पाउडर है ना उधर, इधर दो, दे इधर।
ये ना ऐसे बहुत अजीब लग रहा है।
साक्षी, उसमें एक लाइट लेसेस रखी होगी। साक्षी, मेरे बॉक्स में देखो, एक लाइट लेसेस थोड़ी ज्यादा हैवी है, उस पे लेके आना।
उसको समझ आया ना?
बिल्कुल सिंपल है ना।
दीपा, पाउडर दे
यार, वो ना।
कहाँ? इधर आ जा, इधर।
निकाल, निकाल।
इधर आ।
निकाल भी तो निकाल दो। निकाल भी निकाल दो।
हाँ, हाँ, रुको।
अरे, ये आई शैडो है।
नहीं, ये इनको दे दो।
Eye shadow?
नहीं, नहीं, नहीं। मैम ने मंगवाया था तेरे को।
अरे, आप कहते ना पाउडर चाहिए।
ये पाउडर थोड़ी है।
इसमें है नहीं। मेकअप नहीं करेंगे इसका?
नहीं, मेकअप नहीं करना इसका।
अरे, किसमें है? अलमारी ऊपर चाबी तो चाहिए ना।
मैम, चाबी पकड़ के ही रखी है तब से। काट दो।
हो जाएगा ना।
इधर रख, इधर।
मैम, एसी वाले आए हुए हैं, एसी वाले आए हुए हैं रूम में।
एसी वाले?
ऐसे जल्दी चल लो, वहीं पर सेट कर दो।
रुको, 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 रुको।
हाँ, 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 हो गई। चलो, चलो, वहीं सेट कर लेते हैं, वहीं सेट कर।
है ये?
आप भी बैठ नहीं पाओगे फिर।
अच्छा, चलो।
अब तुम भी सुंदर सुंदर दिख रही हो। खोलना, खोलना। तू क्या कर रही है? क्या? तू किसका वीडियो बना रही है? चल, काट दे, काट दे। अच्छा लग रही है? हाँ?
मैम का?
अच्छी लग रही है ना? चलिए, इन उतार दे।
देखो, कोई कमी दिख रही हो तो।
नहीं, मस्त लग रहा है।
ये लाइट।
मेकअप वो हो जाएगा।
हाँ, हाँ, ऐसा नॉर्मल स्माइल करो, ऐसा नहीं करते, सही से बेटा। स्माइल। हाँ, ऐसे।
हाँ, मुझे पता है। हाँ, वो दे दो, वो मेरे पास भी
ऐसे करो, दोनों हाथ से। हाँ, नहीं, सीधा सही से।
लेकिन बस ये, हाँ।
हाँ, फाइनली ये फोटोग्राफर ಅಣ್ಣ ಬಂದ ನೋಡ್ರಿ. रिद्धि, कैसा लग रहा है फोटोज? तुम्हारा छोटे घर में छोटा बेबी आने वाला है। हाँ, छोटा बेबी आने वाला है। दिखाओ, कैसे कर रहे थे? हाँ, ऐसे। हाँ, चलो, सारे लाइन से खड़े हो जाओ फोटो खिंचवाने के लिए। हाँ, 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 ऐसे। ಚಂದ ಅನಸ್ಲತ್ತದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಮಾಡ್ ಹೆಂಗಾಗ್ಯದ ನೋಡ್ರಿ ಈಗ ಪೂರಾ ಎಕ್ದಮ್ ಖತರ್ನಾಕ್. ಈ ಕಡೆ ಇಲ್ರಿ, ಈ ಕಡೆ ಪೂರಾ ಮಾಡ್ ಮಾಡ್ ಆಗ್ಯದ್ರಿ ಈಗ. ಆ ಕಡೆ ಗಾಳಿ ಬೀಸ್ಲತ್ತದ. ಮಳಿ ಬಂತ್ ಬಿ ಹೋಯ್ತು ಬಿ ನಮಗೆ ಗೊತ್ತೇ ಆಗಿಲ್ರಿ ಈಗ ತಳಗೀಗ. ನಮ್ಮ ಮಿಕ್ಕುಗ್ ಸಾಕ, ನಮ್ಮ ಮಿಕ್ಕು ಮನೆಗೆ ಬಂದ. 2:30 ಆಲತ್ತದ್ರಿ ಟೈಮ್ ಇಲ್ಲಿ.
ನೋಡ್ರಿ. ಏ, ಮಳಿ ನಡಿ, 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 ಮಳಿ ಹೊಂಟದ.
ಈಗ ನೋಡ್ರಿ, ನಾವು ಫೋಟೋ ಸೆಷನ್ ನಡೆದ, ನಾವು ಮನೆಗೆ ಹೋಲತ್ತೀವಿ. ಈಗ ಗಾಳಿ ನೋಡ್ರಿ ಈಗ ಯಾರ ರೇಂಜಿಗೆ. ಮಿಕ್ಕು, ಇಲ್ಲಿ ಆಫೀಸ್ ರೂಮ್ನಾಗ ನನ್ನ ಪರ್ಸ್ ತಗೊಂಬಮ್ಮ. ಇಲ್ಲಿ ಆಫೀಸ್ ರೂಮ್ನಾಗ ಇದೆ ನೋಡಿ. अंकल, हवा कितनी चल रही है, लगता है बहुत तगड़ी बारिश आएगी अंकल। ये देखो, सारे पेड़ पौधे सब गिर रहे हैं, पत्ते वत्ते सब गिर रहे हैं। वही, ये देखो। ಇಬ್ರು ತೊಯ್ಸ್ಕೊಂಡು ತಿಪ್ಪಡ್ ಮಾಡ್ಕೊಂಡು ಮನೆಗೆ ಬಂದೀವಿ ನೋಡ್ರಿ ಈಗ. ನಡಿ, ನಡಿ, ನಡಿ. ಮಿಕ್ಕು, ಮಿಕ್ಕು, ಬಾ ಜಲ್ದಿ ಬಾ, ಮನೆಗೆ ಬಾ. ಈಗ ಪೂರಾ ತೊಯ್ಸ್ಕೊಂಡು ಇಬ್ರು. ಹಾಲತ್ ಫುಲ್ ಟೈಟ್. ಮಳಿ ಎಕ್ದಮ್ ಜೋರ್ ಜೋರ್ ಹೊಂಟದ್ರಿ.
ನಿನ್ನ ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಳ ಫುಲ್ಕೆ.
ಐತ್ರಿ ರೊಟ್ಟಿ ಮಾಡೋದು. ರೊಟ್ಟಿ ಮಾಡೋದು ಭೀ ಐತ್ರಿ. ಸಾಂಬಾರ್ ಇತ್ತು, ಅದನ್ನು ಗರಂ ಮಾಡೀನಿ. ಸ್ವಲ್ಪ ಸೋಯಾಬೀನ್ ಪಲ್ಯ ಐತೆ, ಅದನ್ನು ಗರಂ ಮಾಡಿಬಿಟ್ಟಿನಿ. ಈಗ ಊಟ ಮಾಡೋ ಸಲುವಾಗಿ ನಾನು ಸ್ವಲ್ಪ ಚಟ್ನಿ ಅದ. ಏನು ಮಾಡ್ತೀನಿ, ಬಡಬಡಿಗೆ ರೈಸ್ನು ಮಾಡ್ಕೋತೀನಿ. ಬಂದ್ ಬಳಕ ಇಬ್ರು ಕಲ್ತ್ಕೇಸ್ ವಾಪಸ್ಸೆ ಮತ್ತೆ ಮೈ ತೊಗೊಂಡೆವು ನಾನು ಮಿಕ್ಕು. ಚಂತನ ಇದ್ರೆ ಮೈನೇ ತೊಕ್ಕೋದೈತೆ ನೋಡಿ. ಈಗ ಮತ್ತೆ ಈಗ ಅಲ್ಲಿ ನೋಡಿ ಹೊರಗಾಗ ಮಸ್ತ್ ಬಿಸಿಲು ಹೊಂಟದಿನ.
ನಿನ್ನ ಮಮ್ಮಿಗೆ ಅನ್ನ ಕೆಡ್ಲತ್ತಳ.
ಅಕ್ಕಿ ತೊಂದು ಪಟ ಪಟ ಅನ್ನಕ್ಕೆ ಇಡ್ತೀನಿ. ನಾನ್ ಸ್ಟಾಪ್ ಕೆಲಸ ನಡೆದ ನೋಡಿ. ಬಡಬಡ ಬಂದು ಎಲ್ಲರಿಗೆ ಅಡ್ಡಡ್ಡೆ ಚಪಾತಿ ಮಾಡೋದಿತ್ತಲ್ಲ, ಅದಕ್ಕೆ ನಾನು ಚಪಾತಿ ಮಾಡಿ ಕುಂದ್ರಾಮ ಅಂತ ಕೇಸಿಂದ ಫಸ್ಟ್ ಚಪಾತಿನೇ ಮಾಡ್ಕೊಂಡು ಹೋಗಿ ಟೊಮೆಟೊ ತೊಗೊಂಡ್ರೆ ಕಿಟಕಿಯಾಗಿಂದ ಅಂಕಲ್ ಬಲ್ನ ತೊಗೊಂಡ ಅರ್ಧ ಕೆಜಿ ಟೊಮೆಟೊ ಅವ ರೀ ಫ್ರೆಂಡ್ಸ್. ಈಗ ಅರ್ಧ ಕೆಜಿನೇ ಟೊಮೆಟೊ ಅವ ನೋಡ್ರಿ ಫ್ರೆಂಡ್ಸ. 100 ರೂಪಾಯಿ ಕೆಜಿ ಅದ ನೋಡ್ರಿ ಟಮಾಟೆ ನಂಬಲ್ಲಿ. ಸೊ ಈಗ ಅರ್ಧ ಕೆಜಿನೇ ತೊಗೊಂಡೇನ್ರಿ. ಬೇಕಾದ್ರೆ ಏನೋ ನಾಳೆ ಹೋಗಿ ಮಾರ್ಕೆಟ್ ನಿಂತೆಲ್ಲ ತರಕಾರಿ ಪಿರ್ಕಾರಿ ಎಲ್ಲ ತೊಗೊಂಡು ಬರಬೇಕು. ಸಂತೋಷ ನಡಿ ನಡಿ ಎಲ್ಲತ್ತೀನಿ, ಒಟ್ಟ ಕೇಳಲ್ಲ ಏನ. ಇಲ್ಲಿ ಹೋಗ್ಬೇಕಂತಂದ್ರೆ ನನಗೆ ಒಟ್ಟ ಮನ್ಸಾಗಲ್ಲ. ಇಲ್ಲಿ ಈಗ ಮಕ್ಕೊಂಡು ಏಳೋದೇನ 7:30 7ಕ್ಕೆ ಏಳಕತ್ತೀನಿ. ಸಂಜೆಗೆ ಹಿಂಗೆ ಮಕ್ಕೋತೀನಲ್ರಿ, ಮಧ್ಯಾಹ್ನಕ್ಕೆ ಮುಗೀತ್ರಿ ನನ್ನ ಹಾಲತ್ ಪೂರ ಕಂಡೀಷನ್ ಖರಾಬ್. ಹಂಗಂತ ಕೇಸ ನನಗೆ ಹೋಗೋದನ್ನೂ ಆಗಲ್ಲ ಆಗ್ಯದ್ರಿ. ಇನ್ನ ಈಗ ಸಿಲಿಂಡರ್ನು ತುಂಬಿಸ್ಕೊಂಬರ್ಬೇಕೇನ, ಜಗ್ಗಿ ಕೆಲಸ ಅವ ರೀ ನನಗೆ. ಊಟ ಮಾಡಾಮಿ, ಜಲ್ದಿ ಜಲ್ದಿ ಬಟ್ಟೆ ಹೈಕೋ. ನೀ ಭಾಳ ನೀ ಈಗ ನಂಗೆ ಇಬ್ರು ಭಾಳ ಸಿಟ್ಟು ತರಿಸ್ಲತ್ತೀರಿ. ನಮ್ಮ ಮನೆ ಪೂರನೇ ತೊಯ್ದಿದ್ರಿ ಫ್ರೆಂಡ್ಸ್. ನಮ್ಮ ಮಿಕ್ಕು ಏನು ಮಾಡೋಣ, ಎಲ್ಲ ಕಿಟಕಿ ಗಿಡಕಿ ಎಲ್ಲ ಓಪನ್ ಮಾಡ್ಕೆಸಿಂದ ಬಂದಾನೆ ನನ್ನ ಬಂದು ಸಾಕ್ಷಿ ಮಾಡ್ತಿ. ಕಿಚನ್ ಪೂರ ತಪ್ಪ ತಪ್ಪ ಆಗ್ಬಿಟ್ಟದ್ರಿ. ಇಷ್ಟು ಬಂದು ಸಾಫ್ ಮಾಡೀನಿ, ವಿಡಿಯೋ ಮಾಡಕ್ಕೆ ನಂಗೆ ಮನ್ಸಾಗಲ್ಲಾಗಿದ್ದು. ನಾವು ಅಟ್ಟು ಸಿಟ್ಟು ಹೊಂಟದ್ರಿ ಇಬ್ಬರ ಮ್ಯಾಗ. ಹೊಡೆದ್ರೆ ಬರಂಗಿಲ್ಲ ಅಂತ ಭಾಳ ತಾಳ್ಕೊಂಡು ಕೂತೀನಿ ನೋಡ್ರಿ ನಾ ಈಗ. ಮನ್ಯಾಗ ಬಿಟ್ರೆ ಈ ಪರಿಸ್ಥಿತಿ ಅದ ರೀ ಇಲ್ಲಿ. ನೋಡಿದ ಕಿಚನ್ ಹೆಂಗಾಗಿದ್ ನೋಡಿದದು. ನಾ ಮುಂಜಾನೆ ಎಷ್ಟು ಚಂದ ಸಾಫ್ ಮಾಡಿದ್ ಇಟ್ಟು ಗೊತ್ತದ. ಈಗ ಬಂದ ಬಳಿಕ ಬರೇ ಚಪಾತಿ ಮಾಡ್ಬೇಕು, ಒಂದು ರೈಸ್ ಮಾಡ್ಬೇಕು, ಊಟ ಮಾಡ್ಬೇಕು, ಶಿಸ್ತು ಮಕ್ಕೋಬೇಕು, ಆಮ್ಯಾಗ ಇದೆಲ್ಲ ಕೆಲಸ ಮಾಡ್ಕೋಬೇಕು.
ಮಿಕ್ಕಿ.
ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ಸಾಂಬಾರ್ ಅದ ನೋಡ್ರಿ, ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತು ಸೋಯಾಬೀನ್ ಪಲ್ಯ ಅದ, ಮತ್ತು ಬಿಸಿ ರೈಸ್ ಮಾಡ್ಕೊಂಡಿನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಈಗ ಊಟ ಮಾಡಮಿ. ನೋಡ್ರಿ, ನಾವರಂತೂ ಊಟ ಮಾಡ್ಕೆಸೆ ಮಕ್ಕೊಂಡ್ಬಿಟ್ಟಿದ್ವಿ ಫ್ರೆಂಡ್ಸ್. 4:30 ಹಂಗೆ. ಇಷ್ಟು ಮಳೆ ಹೊಂಟದ ಇಲ್ಲಿ ನೋಡ್ರಿ. ಆ ಮಳೆ ಏನೋ ಮಳೆ ನಾನ್ ಸ್ಟಾಪ್ ಮಳೆ ಹೊಂಟದ ನೋಡ್ರಿ, ಜಗ್ಗಿ ಮಳೆ ಹೊಂಟದ. ತೊ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಸ್ಕೂಲಿಗೆ ಹೋಗಿಲ್ಲ ನೋಡ್ರಿ, ಮಕ್ಕೊಂಡ್ಬಿಟ್ಟು. ಇನ್ನ ಈಗ ಅದು ಇನ್ನ ಇವ ಇನ್ನೂ ಜಸ್ಟ್ ಸೊರ್ಸಿ ಸೊರ್ಸಿ ಮಕ್ಕೋತಾನ ನೋಡ್ರಿ. ಹೊರಗೆ ಮಾಡಿ ನೋಡ್ರಿ ಈಗ ಹವಾ ಹೆಂಗೆ ಹೊಂಟದ ನೋಡೋದಿದ್ದೀಗ. ಅಷ್ಟು ಮಳೆ ಹೊಂಟೋದ್ರಿ. ಸಂತೋಷ ಅಲ್ಲತ್ತವ್ರು ಆಫೀಸ್ ಬರೋ ಗುಡ್ಗಾಂವ್ ಹೋತಾನ. ನಮ್ಮ ಮನೇಲಿ 2 ಗಂಟೆ, 2, 2.5 ತಾಸಿನ ಹಾದಿ ಅದ ರೀ ಗುಡ್ಗಾಂವ್. ಅಲ್ಲಂತೂ ಇನ್ನೂ ಜಗ್ಗಿ ಮಳೆ ಹೊಂಟದ ಮಿಕ್ಕ ಅಂತ ಕೇಸಿ ಅಲ್ಲತ್ತಿದ. ಇವ ಅಂದ್ರೆ ಎದ್ದು ಈಗ ಏನೋ ಓದ್ಕೋತ ಕೂತ ನೋಡ್ರಿ ಹೊರಗೆ. ಅಂದ್ರೆ ಮಳೆ ಅಂದ್ರೆ ಮಳೆ ಹೊಂಟದ, ಫುಲ್ ಗಡಗಡ ಗುಡ್ಗುಡ ಮಿಂಚದು ಗಡಗದು ಎಲ್ಲ ಅಲ್ಲತ್ತದ. ಚಿಕ್ಕ ಸಿಲಿಂಡರ್ ತುಂಬಿಸ್ಕೊಂಡ್ ಬರ್ಬೇಕಿತ್ತಮ್ಮಮ್ಮ.
ಏನು ಮಾಡ್ಬೇಕು ತಿಳಿಯಲ್ಲ ಆಗ್ಯದ.
ನೋಡಿ ಗೈಸ್, ಇದು ಹೆಂಗಾಗದ ಬ್ಲೂ ಬ್ಲೂ. ಯಾಕೋ ಗೊತ್ತಿಲ್ಲ, ಈಗೇನಾಗ್ಲಿ ಇದಕ್ಕ ಇವು ಬಾದಲ್ಗಳು ಈಗ ಮಳೆ ಸಾವಂಟದ ಬ್ಲೂ ಬ್ಲೂ ಯಾಕಾಗದ ಅದು ಗೊತ್ತಾಗಲ್ಲ ನೋಡ್ರಿ.
ನೋಡ್ರಿ, ದಿನ ಗೇಮ್ ಆಡೋದು ನಡೀಲತ್ತ ಮತ್ತು ಇಲ್ಲತ್ರ भी. और क्या कर रहे हो? ओ
टोस्टर
टोस्टर, हाँ, ಊನೋ ಆಡ್ಲತ್ತಾರ ನೋಡ್ರಿ. चलो पार्टी करो, एंजॉय.
जरा हमारा नायक दिखाइए.
बस नहीं नहीं, बस देख लिया नायक. हमें मस्त समोसा. ಅಪ್ಪೋ, ಖತರ್ನಾಕ್ ಚೀಸ್.
ನೀನೇನೆ ಮಾಡಿ ಇಟ್ಟಿದ್ದಲ್ಲ. ಬಟ್ ಪಪ್ಪ ಬಂದ್ಬೇಕು, ಅವ ವಲ್ಲ ಅಂದ್ರೆ ನಿಂಗೆ ಗೊತ್ತವ ತಿನ್ನಲ್ಲ ಅಂತ ಕೇಸಿನ. ಸೊ ಅವನ ಜೊತೆ ಆಮೇಲೆ ತಿನ್ಬೇಕಂತ ಇಟ್ಟಿದ್ದೆ, ಬಟ್ ಅವ ವಲ್ಲ ಅಂದಿನ, ಅದಕ್ಕೆ ನಾನು ಬಿಟ್ಟ. ಸೊ ಈಗ ಸರ ಸರ ಇವಿ ಸಮೋಸ ಫ್ರೈ ಮಾಡ್ತೀನಿ, ಇವಿ ಹಪ್ಪಳ ಫ್ರೈ ಮಾಡ್ತೀನಿ, ನೀವು ತಿನ್ರಿ ಇಬ್ರು. ಏನು ತಿಂದು ಕೆಲಸ ಮಾಡ್ಕೊ ಕುಂದ್ರ. ಅಲ್ಲಿ ಹೊರಗೆ ನೋಡ್ಗ ಹೆಂಗ್ ಹೆಂಗ್ ಬಿದರ್ಸ್ಲತ್ತದಾಗ.
ಇನ್ನ ಬಿ ಗದ್ದರ್ಸತ್ ನೋಡ್ರಿ.
ಗದರ್ಸೋದು ನೋಡಿ, ಅವಾಜ್ ನೋಡಿ ಅದ್ರ.
ಅದೇ ಅವಾಗೇನ್ ಮಳೆ ಹೊಂಟದ್ ನೋಡ್ರಿ ಒಂದ್ ಮುಂಜಾನೆ. ಯಪ್ಪೋ, ನೋಡ್ರಿ ಲೈಟ್ಲಿಂಗ್.
12 ಗಂಟೆಲಿಂದ ಬರೋದು ಹೋಗೋದು ಮಾಡತ್ತಾರ, ಬಟ್ ಈಗ ನಾನ್ ಸ್ಟಾಪ್ ಆಗ್ಬಿಟ್ಟೆ. ಸ್ಟಾಪೇ ಆಗಲ್ಲ ಆಗ್ಯದ, ನಾನ್ ಸ್ಟಾಪ್ ಮಳಿ ನಡ್ದದ ಈಗ. ಈಗ ಒಂದ್ ಕೆಲಸ ಮಾಡಿ ನೀವು ಇಬ್ರು. ಈಗ ಚಿಕ್ಕು, ಇದಿಷ್ಟು ತಿಂದ ಕೆಲಸ ನೀವು ಇಬ್ರು ಓದ್ಕೋತ ಕುಂದ್ರಿ, ನಾ ಇದಿಷ್ಟು ಮಾಡ್ಕೇಸ ನಾನು ಅಡಿಗೆದು ಮಾಡ್ಕೋತೀನಿ ಅಂತ. ಇನ್ನೊಂದಿವ್ಸ ಬಟ್ಟೆ ನಿಮ್ ಸ್ಕೂಲ್ದಾಗ ಒಗದ್ ಹಾಕ್ಬಿಡ್ತೀನಿ. ಈಗ ಒಗದಂದ್ರೆ 2 ದಿನದಾಗ ಒಣಗ್ತಾವ, 2 ದಿನ ಮಳೆ ಬರ್ತದ ಏನ್ ಬರ್ತದ ಗೊತ್ತಿಲ್ಲ. ಇಲ್ಲಿ ನೋಡಿ, ಈ ಭಾಂಡ ಅವರಿ ಫ್ರೆಂಡ್ಸ್, ಇನ್ನ ಈ ಭಾಂಡನು ತೊಳಿಬೇಕ್ರಿ ನಾ. ಈಗ ಅಡ್ಗೆ ಏನ್ ಮಾಡ್ಬೇಕನ್ನೋ ಒಂದ್ ದೊಡ್ಡ ಟಾಸ್ಕ್ ಆಗ್ಬಿಟ್ಟದ ನೋಡಿ. ಪಲ್ಯದಾಗ ತರಕಾರಿನ ತರ ಈಗ ಹೋಗಿ ತೊಗೊಂಡ್ ಬರ್ಬೇಕಂದೇವು, ಸಿಲಿಂಡರ್ ತುಂಬಿಸ್ಕೊಂಡು ಮಿಕ್ಸಿ ರಿಪೇರಿ ಮಾಡ್ಸ್ಕೊಂಡು ತರಕಾರಿ ತೊಗೊಂಬರ್ಬೇಕಂದಿದ. रेणु दीदी भी बोल रही थी, पता है, कि तू बहुत वैरायटी वैरायटी बनाने लग गए आज, हाँ, ऐसे करके। <laughs> आ जाओ रेणु दीदी, खा लो. ನೋಡ್ರಿ, ಸಮೋಸ, ಕಾರ್ಚಿಕಾಯಿ, ಹಪ್ಪಳ, ಚಟ್ನಿ ಎಲ್ಲ ರೆಡಿ ಐತಿ ನೋಡ್ರಿ. ಈಗ ಸಾಬರ್ ಇಬ್ರು ಕುಂತಾರೀಗ ಮಸ್ತನತ. ತೋ ಹೆಂಗದ ಹೇಳ್ರಿ.
इतना क्या करता है ना?
ಫೋನ್ ಪೂರಾ ಮಂಜು ಮಂಜು ಮಾಡ್ಯಾರಲ್ಲ ಇವರು. ನೋಡ್ರಿ, ಇಬ್ರು ಸಾಬರ್ ಮಸ್ತ್ ಸಮೋಸ ಅದು ಎಲ್ಲ ಪಾರ್ಟಿ ಮಾಡತ್ತಾರ. ಹೆಂಗ ಅನ್ಸ್ಲತ್ತ ಚಿಕ್ಕು?
ಖತರ್ನಾಕ್.
ಹಾಂ?
ಒಳಗ್ ಮಳಿ ಅದ.
ಹ್ಞೂ.
ಒಳಗ್ ಸಮೋಸ ಅದ.
<laughs> ಹಾಂ.
ಕಾಂಬಿನೇಷನ್ ಖತರ್ನಾಕ್ ಅದ. ಕಾಂಬಿನೇಷನ್ ಭಾಳ ಖತರ್ನಾಕ್ ಅದ.
ಹಾಂ, ಇಷ್ಟ ಆಲತ್ತದ ನಿಮ್ಮಿಬ್ಬರಿಗೆ? ಸರಿ ತಿನ್ರಿ. ಏನಂದಿ ಚಿಕ್ಕ ಏನ ಈಗ?
ಹೊರಗ್ ಮಳಿ ಅದ.
ಹಾಂ.
ಒಳಗ್ ಸಮೋಸ ಅವ.
ಹಾಂ.
<laughs> ಹಾ ಮಿಕ್ಕು.
तो ಬರ್ಲಿತ್ತಿ ನಮ್ಮಿ.
ತಿನ್ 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 ತಿನ್.
ನಮ್ಮಿ. ಇಲ್ಲಿ ನೋಡಿ, ಅಲ್ಲಿ ನಮ್ಮ ಅಣ್ಣ ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡತ್ತಾಳ. ಇಲ್ಲ ನಮ್ಮ ಮಮ್ಮಿ ಅಂದ್ರೆ ಹಿಟ್ಟು ನಾದ್ಲತ್ತಾಳ.
ಇಬ್ರು ಕಲ್ತ್ ಮಾಡ್ಲತ್ತೀವ್ರಿ ಜಲ್ದಿ ಜಲ್ದಿ. ಯಾಕಂದ್ರೆ ಒಂದಿಷ್ಟು ಕೆಲಸ ಅದ ರೀ. ಮಳಿ ಯಾಕೋ ಇನ್ನ ಜರ ಚಿಟಿ ಚಿಟಿ ಆಗ್ಯದ್ರಿ. ಅದಷ್ಟೇ ಸ್ಟಾಪ್ ಆಯ್ತಂದ್ರೆ ಹೋಗಿ ಸಿಲಿಂಡರ್ ತುಂಬಿಸ್ಕೊಂಬರೋದು. ಅದಕ್ಕೆ ಜಲ್ದಿ ಜಲ್ದಿ ಮಾಡ್ಕೊಳಕತ್ತಿ ಇಲ್ಲ ಮಮ್ಮ?
ಹ್ಮ್.
ಗರಂ ನೀರು ಹಾಕಿ ತೆಗ್ದಿರಿ.
अरे नहीं, नॉर्मल पानी है।
ನೋಡ್ರಿ, ಅವ್ರು ಐಸ್ ಕ್ರೀಮ್ ಮಾಡ್ಯಾರ ನೋಡ್ರಿ, ಅವ್ರ ಐಸ್ ಕ್ರೀಮ್ ನೋಡ್ರಿ ಈಗ.
चले भाई।
ಇಲ್ಲ, ನಾವು ಅಲ್ಪ ನಂಗೆ ನೆಗಡಿ ಆಗ್ಯದ, ನೀವೇ ತಿನ್ರಿ ಇಬ್ರು. ಏ ನೋಡಗ.
फिर ऐसे हरकतें करते हैं, मारूं।
ತಮ್ಮ ಅನ್ನತ್ತೋ, ತಿಂದ್ರೆ ಏನಾಯ್ತು?
मैं नहीं खाता ही गंदी चीज़। मैं नहीं पीता ही।
ಹಂಗೆ ಮಾಡ್ತಿ ಮಿಕ್ಕಿನಿ. ಇವತ್ತ ನಾಳೆ ನೋಡ್ರಿ ಫ್ರೆಂಡ್ಸ, ಇಷ್ಟು ಫಾಸ್ಟ್ ಆಗ್ಯದ, ಏಕ್ದಮ್ ಡಿಜಿಟಲ್ ಜಮಾನ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಆರ್ಡರ್ ಮಾಡಿ 10-15 ನಿಮಿಷನಾಗೆ ನೋಡ್ರಿ ಫಟಾಫಟ್ ಸಾಮಾನುಗಳು ಹೊಂಟಾವ ನೋಡ್ರಿ. ಸೊ ಮೊನ್ನೆ ಜೊಪ್ಟೋ ನಿಂತೆ ನೋಡ್ರಿ, ಪ್ರೆಸ್ನು ಆರ್ಡರ್ ಮಾಡಿದ್ವಿ. ಒಂದು ಹಾಫ್ ಆನ್ ಅವರ್ ಒಳಗೆ, ಒಂದು ಅರ್ಧ ಗಂಟೆ ಒಳಗೆ ಬಂತು, ಒಂದು 20-25 ನಿಮಿಷ ಒಳಗೆ. ಸೊ ನನಗೆ ಏನಾರ ಸಂತೋಷ ಅಂದ್ರೆ ನನಗೆ ಡೇಟ್ ಆಗ್ಯದ. ಇವ ದಿನ ಏನು ತರಲಿ ಏನು ತರಲಿ ಅಂತ ಕೇಸಿ ಫೋನ್ ಮಾಡ್ತಾನೆ. ಫೋನೇ ಮಾಡಿಲ್ಲ, ಮಳೆ ಹೊಂಟದಲ್ರಿ, ಹಾಗೆ ಬಂದುಬಿಟ್ಟಾನ. ತೋ ಪ್ಯಾಡ್ ತೊಗೊಂಡು ಬಂದಿದ್ದಿಲ್ಲ. ತೋ ಸಂತೋಷ್ ಇನ್ನ ಈಗ ಜಸ್ಟ್ ಜೊಪ್ಟೋದಾಗ ಆರ್ಡರ್ ಮಾಡಿದ್ದೆ ರೀ. ಮ್ಯಾಕ್ಸ್ ಟು ಮ್ಯಾಕ್ಸ್ 10-15 ನಿಮಿಷನೂ ಆಗಿಲ್ಲ ನೋಡ್ರಿ ಫ್ರೆಂಡ್ಸ್. ಅದು ಫಟಾಫಟ್ ತಂದು ಕೇಸಿಂದ ಕೊಟ್ಟನು ಹೋಗ್ಬಿಟ್ಟಾರ ನೋಡ್ರಿ. ಇಷ್ಟು ಫಾಸ್ಟ್ ಏಕ್ದಮ್ ಡಿಜಿಟಲ್ ಜಮಾನ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ನಾರೇ ಶಾಕೇ ಅದ. ಆರ್ಡರ್ ಮಾಡಿ ಹಿಂಗೆ ಹಿಂಗೆ ಹೋಗಿ ಹಿಂಗೆ ಬಂದೀವಿ, ಆಯ್ತು, ಬಂದೇ ಬಿಡ್ತಪ್ಪ.
ಫ್ಲಿಪ್ಕಾರ್ಟ್ ಮಿನಿಟ್ಸ್ भी, ज़ೆಪ್ಟೋ भी ಅದ, ಇನ್ನ ಏನೇನೋ ಅದ, ನನಗೆ ಹೇಳಕ್ಕಾಗಲ್ಲ.
ನಮ್ಮದೇ ಈ ಪರಿಸ್ಥಿತಿ ಅಂದ್ರೆ ನಾಳೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಯಾವ ಲೈಫ್ ಸ್ಪೆಂಡ್ ಮಾಡಬಾರ್ದು ಹೇಳಿ ನೋಡಮ್ರಿ.
सुनो, हमारे बड़े होने के बाद मुझे कुछ काम नहीं मिलेगा। मुश्किल से मिल भी गया ना, मुश्किल से 1% रहेगा पूरे इंडिया में काम का जरूरत।
सारे ऑनलाइन बिजनेस।
हाँ, अगर मुझे मिल भी गया तो चलो मेरा छोड़ो, इसको तो कुछ मिलेगा नहीं घर बैठ के ना।
अच्छा, हम भी अपना खुद का कोई बिजनेस करेंगे।
हाँ, यही तो है। तब तक एआई इतने खतरनाक खतरनाक आएंगे ना, घर बैठे बैठे आंसर सॉल्व हो जाएंगे।
ऑब्वियसली. ಖರೇನು ನೋಡ್ರಿ ಫ್ರೆಂಡ್ಸ್, ಫುಲ್ ಡಿಜಿಟಲ್ ಜಮಾನ ಆಗ್ಯದ ನೋಡ್ರಿ. ಫುಲ್ ಎಕ್ದಮ್ ಫಾಸ್ಟ್ ಅಂದ್ರೆ ಫಾಸ್ಟ್. ಬಟ್ ಮನ್ನಿಂದ ಓಕೆ ಅದ, ಬಟ್ ಇವತ್ತಿಂದ ಎಕ್ದಮ್ ಶಾಕಿಂಗ್ ಆಗ್ಬಿಟ್ಟಿನಿ ನಾ, ಇಷ್ಟು ಜಲ್ದಿ ಬರ್ತದ.
पहले खाना देखो, पहले खाना मिलता था, अब सामान मिलने लगे हैं, आगे जाके गाड़ियाँ भी घर पे आएगी, देखना।
ನೋಡಿ ಇವ್ರು ಆಡೋದ್ ನೋಡ್ರಿ. ಆನೆ ಮೇಲಿನ ಅಂಬಾರಿ ವಿಡಿಯೋ ಮಾಡ್ಯಾರ ಇಬ್ರು, ಶಾರ್ಟ್ ವಿಡಿಯೋ ಮಸ್ತ್ ಅನ್ನತ್ತ.
ಇಲ್ಲ, ಬಾಡಿ ಮಾಡ್ಲತ್ತೀನಿ.
ಹಾ, ಓಕೆ ಸಿನ, ಪ್ಲೀಸ್ ಎಲ್ಲರೂ ನೋಡ್ಬೇಕು ನೋಡ್ರಿ. ಶಾರ್ಟ್ ವಿಡಿಯೋದಾಗ ಸಖತ್ತಾಗಿ ಬಂದದ್ರಿ ಫ್ರೆಂಡ್ಸ್ ವಿಡಿಯೋ ಮಾತ್ರ. ಏಯ್, ಹಂಗೆಲ್ಲ ಮಾಡಬಾರ್ದು.
दर्द मेरे को हो रहा है।
ಚಿಕ್ಕು.
अबे इससे नहीं, तू मेरे पास।
ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ಬಡ ಬಡ ಈಗ ಒಂದಿಷ್ಟಿಗೆ ರೊಟ್ಟಿ ಮಾಡ್ಕೊಂಡು ಒಂದಿಷ್ಟು ಟಮಾಟಿ ಚಟ್ನಿ ಮಾಡ್ಕೊಂಡು ರೈಸ್ ಅದ ಈಗ ಮಸ್ತಲತ್ತ ಶಿಸ್ತಲತ್ತ ಊಟ ಮಾಡಿ ಕೇಸಿಂದ ಮಕ್ಕೊಂಡ್ಬಿಡ್ತೀನಿ. ಹೊಟ್ಟೆ ಭಾಳ ಬ್ಯಾನೆ ಅಲ್ಲತ್ತದ್ರಿ ಫ್ರೆಂಡ್ಸ್ ನಮಗೆ, ಜಗ್ಗಿ ತ್ರಾಸ ಕೊಡ್ಲತ್ತದ.